ಹಾ ಎಚ್ ಆರ್ ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಜು ಹೊಸಕೋಟೆ. ಆ ವೀಕ್ಷಕರೇ, ಇವತ್ತೊಂದು ಬಟ್ಟೆ ಶೋರೂಮ್ ಬಗ್ಗೆ ಒಂದು ಒಂದು ಸುದ್ದಿಯನ್ನು ನಿಮಗೆ ಇಡಲಿಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಇದು ಬಟ್ಟೆ ಶೋರೂಮ್ ಅಂತೀರಾ? ಇಲ್ಲಿ ಮಹಿಳೆಯರಿಗಾಗಿ ಮತ್ತು ಪುರುಷರಿಗಾಗಿ ಬ್ರ್ಯಾಂಡೆಡ್ ಬಟ್ಟೆಗಳು, ಅಂದರೆ ಕಡಿಮೆ ಬೆಲೆಯಲ್ಲಿ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕೊಡುವಂತಹ ಒಂದು ಶೋರೂಮ್ ಇವತ್ತು ಉದ್ಘಾಟನೆಯಾಗಿದೆ. ಅದರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಇದು ಎಲ್ಲಪ್ಪ ಉದ್ಘಾಟನೆ ಆಗಿತ್ತು, ಯಾರು ಅಂತ ಇದನ್ನು ಸ್ಥಾಪನೆ ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದು ಉದ್ಘಾಟನೆ ಆಗಿರ್ತಕ್ಕಂಥದ್ದು ಎಸ್ ವಿ ಪ್ಯಾಷನ್ ಅಂತೇಳಿ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ವಾಗಟ ಕ್ರಾಸ್, ಏನು ಈ ಜಿನ್ನಾಗರ ಸಮೀಪದಲ್ಲಿರ್ತಕ್ಕಂಥ ವಾಗಟ ಕ್ರಾಸ್ನಲ್ಲಿ ಇದು ಎಸ್ ವಿ ಪ್ಯಾಷನ್ ಅಂತೇಳಿ ಬಟ್ಟೆ ಅಂಗಡಿ ಉದ್ಘಾಟನೆ ಆಗಿದೆ. ಇಲ್ಲಿ ಶಂಕರೇಗೌಡ ಮತ್ತು ವೆಂಕಟೇಗೌಡ ಎಂಬ ಇಬ್ಬರು ಸ್ನೇಹಿತರು ಈ ಒಂದು ಬೃಹದಾಕಾರದ ಶೋರೂಮನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಶೋರೂಮ್ ಉದ್ಘಾಟನೆಗೆ ಏನೋ ಖ್ಯಾತ ವೈದ್ಯರಾದಂತಹ ಅವರು ಹೊಸಕೋಟೆ ತಾಲೂಕಿನಾದ್ಯಂತ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ವರದರಾಜ್ರವರು, ಇನ್ನು ಹೊಸಕೋಟೆ ಟೋಲ್ ಬಳಿ ಇರ್ತಕ್ಕಂಥ ಸ್ಪರ್ಶ ಆಸ್ಪತ್ರೆಯ ಮಾಲೀಕರು, ಆಡಳಿತ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ವರದರಾಜುರವರು ಹಾಗೂ ಏನೋ T A P S M ಎಸ್ನ ಅಧ್ಯಕ್ಷರಾದ ಕೋಡಳ್ಳಿ ಸುರೇಶ್ರವರು ಈ ಒಂದು ಮಳಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಆ ನೂತನವಾಗಿ ಪ್ರಾರಂಭವಾಗಿರ್ತಕ್ಕಂಥ ಎಸ್ ವಿ ಪ್ಯಾಷನ್ ಶೋರೂಮ್ನ ಮಾಲೀಕರಾದ ಶಂಕರೇಗೌಡ ಮತ್ತು ವೆಂಕಟೇಗೌಡರನ್ನು ಅಭಿನಂದಿಸಿದ್ದಾರೆ. ಹೌದು ವೀಕ್ಷಕರೇ, ಏನು ಈಗ ನೀವು ನೋಡ್ತಾ ಇರ್ತಕ್ಕಂಥ ಏನೋ ಒಂದು ದೃಶ್ಯಗಳಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಹೊಸದಾಗಿ ಓಪನ್ ಆಗಿರ್ತಕ್ಕಂಥ ಒಂದು ಶೋರೂಮನ್ನು ಗ್ರಾಹಕರಿಗಾಗಿ ರಿಯಾಯಿತಿ ದರದಲ್ಲಿ, ಅಂದರೆ ತ್ರಿಬಲ್ ನೈನ್ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಮೂರು ಶರ್ಟ್ ಬ್ರ್ಯಾಂಡೆಡ್ ಶರ್ಟ್ಗಳನ್ನು ಕೊಡ್ತಾ ಇದ್ದಾರೆ. ಈ ಒಂದು ಹೊಸ ಶೋರೂಮ್ ಆಗಿರೋದ್ರಿಂದ ಒಂದು ಆಫರನ್ನು ಕೊಟ್ಟಿದ್ದಾರೆ. ಇದು ಸುಮಾರು ಒಂದು ಎರಡು ಮೂರು ತಿಂಗಳು ಅಥವಾ ಮೂರ್ನಾಲ್ಕು ತಿಂಗಳು ಕೂಡ ಇರ್ಬೋದು ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ತ್ರಿಬಲ್ ನೈನ್ಗೆ ಮೂರು ಪ್ಯಾಂಟು, ಏನು ಜೀನ್ಸ್ ಆಗಿರ್ಬೋದು, ಕಾಟನ್ ಆಗಿರ್ಬೋದು, ತ್ರಿಬಲ್ ನೈನ್ಗೆ ಮೂರು ಪ್ಯಾಂಟನ್ನು ಕೊಡ್ತಾ ಇದ್ದಾರೆ. ಆಲ್ರೆ ಆಲ್ಮೋಸ್ಟ್ ಇದು ರೆಡಿಮೇಡ್ ಶೋರೂಮ್ ಇದು. ಬಟ್ಟೆ ಅಲ್ಲ, ಇದು ತೆಗೆದುಕೊಂಡು ಹೊಲಿಸೋಂಥದ್ದಲ್ಲ, ರೆಡಿಮೇಡು ಎಲ್ಲ ರೆಡಿಯಾಗಿರ್ತಕ್ಕಂಥ ಪ್ಯಾಂಟು ಮತ್ತು ಮತ್ತು ಶರ್ಟ್ಸು. ಮತ್ತು ತ್ರಿಬಲ್ ನೈನ್ಗೆ ನಾಲ್ಕು ಕೊಡ್ತಾ ಇದ್ದಾರೆ. ಏನು ಗೊತ್ತಾ, ತ್ರಿಬಲ್ ನೈನ್ಗೆ ನಾಲ್ಕು ಕೊಡ್ತಾ ಇದ್ದಾರೆ ಟೀ ಶರ್ಟ್ಸು. ಇಲ್ಲಿ ಪ್ಯಾಂಟ್ ಮೂರು ಕೊಡ್ತಾ ಇದ್ದಾರೆ, ಶರ್ಟ್ ಮೂರು ಕೊಡ್ತಾ ಇದ್ದಾರೆ, ಆದರೆ ಆ ಟೀ ಶರ್ಟನ್ನು ನಾಲ್ಕು ಕೊಡ್ತಾ ಇದ್ದಾರೆ. ಆ ಥರ ಒಂದು ಆಫರನ್ನು ಇಟ್ಟಿದ್ದಾರೆ. ಇನ್ನು ಮಹಿಳೆಯರಿಗೆ ಅತ್ಯುತ್ತಮವಾದಂಥ ಒಳ್ಳೆಯ ಗುಣಮಟ್ಟದ ಬ್ರ್ಯಾಂಡೆಡ್ ಡ್ರೆಸ್ ಇರ್ಬೋದು, ಲೆಗ್ಗಿನ್ಸ್ ಇರ್ಬೋದು, ಟಾಪ್ ಇರ್ಬೋದು, ಮತ್ತು ಮಕ್ಕಳಿಗೆ ಪ್ಯಾಷನ್ಸ್ ಡ್ರೆಸ್ ಇರ್ಬೋದು, ಫ್ರಾಕ್ಗಳಿರ್ಬೋದು, ಪ್ರತಿಯೊಂದು ಒಂದೇ ಮಳಿಗೆಯಲ್ಲಿ ಸಿಗುವಂತಹ ಒಂದು ಶೋರೂಮನ್ನು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ಒಳ ಉಡುಪುಗಳು ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಎಲ್ಲ ಒಳ ಉಡುಪುಗಳು ಕೂಡ ಇಲ್ಲಿ ಸಿಗುತ್ತವೆ. ಮತ್ತು ಇಲ್ಲಿ ಮಕ್ಕಳಿಗೆ, ಹೆಣ್ ಮಹಿಳೆಯರಿಗೆ ಸ್ಲಿಪ್ಪರ್ಸ್ ಕೂಡ ಯ- ಇದೇ ಶೋರೂಮಲ್ಲಿ ಸ್ಲಿಪ್ಪರ್ ಕೂಡ ಇಟ್ಟಿದ್ದಾರೆ. ಒಳ್ಳೆ ಬ್ರ್ಯಾಂಡೆಡ್ ಅಂತ ಸ್ಲಿಪ್ಪರ್ಸ್ ಕೂಡ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇನ್ನು ವಿಶೇಷ ಏನಪ್ಪ ಅಂತಂದರೆ ಟವಲ್ಸ್. ಈಗ ಇನ್ನು ಓಂ ಶಕ್ತಿ ಮತ್ತು ಈ ಕಡೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಕಪ್ಪು ಬಟ್ಟೆ, ಅಥವಾ ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ಕೆಂಪು ಬಟ್ಟೆ, ಈ ಥರ ಪ್ರತಿಯೊಂದು ಡ್ರೆಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಕಪ್ಪುದಾಗಿರ್ಬೋದು, ಕೆಂಪದಾಗಿರ್ಬೋದು, ಆ ಸಂಬಂಧಪಟ್ಟಂಥ ಎಲ್ಲ ಟವಲ್ ಆಗಿರ್ಬೋದು, ಪಂಚೆ ಆಗಿರ್ಬೋದು, ಆ, ಪ್ರತಿಯೊಂದು ಬಟ್ಟೆಗಳನ್ನು ಈ ಶೋರೂಮಲ್ಲಿ ಇಟ್ಟಿದ್ದಾರೆ. ಎಲ್ಲ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇದು ಬೆಂಗಳೂರಿಗಿಂತ ಕಡಿಮೆ ಆದಂಥದ್ದು. ಈಗ ನೀವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಅತಿ ಅತಿ ಕಡಿಮೆ ಅಂದರೂ ಸುಮಾರು ಎರಡು ಗಂಟೆ ಬೇಕೇ ಬೇಕು. ಇವತ್ತಿನ ಒಂದು ಟ್ರಾಫಿಕ್ ಸಮಸ್ಯೆಯಲ್ಲಿ ನೀವು ಹೊಸಕೋಟೆಯಿಂದ ಬೆಂಗಳೂರು ಚಿಕ್ಕಪೇಟೆ ಮಾರ್ಕೆಟ್, ಮೆಜೆಸ್ಟಿಕ್, ಶಿವಾಜಿನಗರ ಈ ಥರ ಹೋಗಬೇಕಾದ್ರೆ ಕನಿಷ್ಠ ಅಂದರೂ ಎರಡು ಗಂಟೆಗಳ ಕಾಲಾವಕಾಶ ಬೇಕಾಗುತ್ತೆ. ಆದರೂ ಕೂಡ ಅದಕ್ಕಿಂತ ಕಡಿಮೆ ಆದ ಬೆಲೆಯನ್ನು ಇಲ್ಲಿ ಈ ಯಶ್ ವಿ ಪ್ಯಾಷನ್ಸ್ ವಾಗಟ ಕ್ರಾಸಲ್ಲಿ ಕೊಡ್ತಾ ಇದ್ದಾರೆ. ಆ, ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಒಳ್ಳೆ ಗುಣಮಟ್ಟದ ಬಟ್ಟೆಯನ್ನು ಕೂಡ ಆ, ಇಟ್ಟಿದ್ದಾರೆ. ಒಮ್ಮೆ ಒಂದು ಸಾರಿ ಭೇಟಿ ಕೊಟ್ಟು ನೀವು ನೋಡಿ, ನಿಜವಾಗ್ಲೂ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಯಾಕಂತಂದರೆ ನಾವು ಕೂಡ ಅಲ್ಲಿ ಆ, ಭೇಟಿ ಕೊಟ್ಟು ಆ ಬಟ್ಟೆಯನ್ನು ಪರಿಶೀಲನೆ ಮಾಡಿದ್ವಿ. ಆ, ಏನೋ ಸುಮ್ಮನೆ ಕಾಟಾಚಾರಕ್ಕೆ ಏನೋ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಬಿಡಿ. ಯಾಕಂದರೆ ಒಳ್ಳೆ ಬಟ್ಟೆ ಇದೆ, ಗುಣಮಟ್ಟದಾದ ಬಟ್ಟೆ ಇದೆ. ಇಲ್ಲಿ ತುಂಬ ಒಳ್ಳೊಳ್ಳೆ ಆ ಸುತ್ತಮುತ್ತಲಿನ ಗ್ರಾಮದ ಮುಖಂಡರು, ಗಣ್ಯರು, ತುಂಬ ಇಂಪಾರ್ಟೆಂಟ್ ವ್ಯಕ್ತಿಗಳು ಕೂಡ ಬಂದು ಅಲ್ಲಿ ನೋಡಿದ್ದಾರೆ. ಯಾಕಂತಂದರೆ ಅಷ್ಟು ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಒಂದೇ ಒಂದು ಮಳಿಗೆಯಲ್ಲಿ ಇಷ್ಟೊಂದು ಆ, ಉಡುಪುಗಳು ಮತ್ತು ಬಟ್ಟೆ ಇತರೆ ಸಾಮಾನು ಸಿಗುವಂಥ ಒಂದು ಶೋರೂಮನ್ನು ಉದ್ಘಾಟನೆ ಮಾಡಿದ್ದಾರೆ. ಆ, ದಯವಿಟ್ಟು ಎಲ್ಲ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇನ್ನು ಈ ಎಸ್ ವಿ ಪ್ಯಾಷನ್ ಬಟ್ಟೆ ಶೋರೂಮ್ ಉದ್ಘಾಟನೆ ಮಾಡಿರ್ತಕ್ಕಂಥ ವೈದ್ಯರು ಡಾಕ್ಟರ್ ವರದರಾಜ್ರವರು, ಏನು ಸ್ಪರ್ಶ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ವರದರಾಜ್ರವರು ಕೂಡ ಈ ಶೋರೂಮನ್ನು ಕುರಿತು ಮಾತನಾಡಿದ್ದಾರೆ. ಸೊ ಅವರು ಏನು ಮಾತನಾಡಿದಾರಂತೆ ಒಮ್ಮೆ ಆ, ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿಲ್ಲಿ ವಾಗಟ ಕ್ರಾಸು ಜಿನ್ನಗರದಲ್ಲಿ ನಾವೇನಿಲ್ಲಿ ಸೇರಿದ್ದೀವಿ, ಈ ದಿನ ಎಸ್ ವಿ ಫ್ಯಾಷನ್ಸ್ ಅಂತ ಅಂದರೆ ಎಸ್ ಅಂದರೆ ಶಂಕರಗೌಡ, ವಿ ಅಂದರೆ ವೆಂಕಟೇಗೌಡ, ಶಂಕರಗೌಡ ಮತ್ತು ವೆಂಕಟೇಗೌಡ ಅವರು ಸೇರಿಕೊಂಡು ಎಸ್ ವಿ ಫ್ಯಾಷನ್ಸ್ ಅಂತ ಒಂದು ಬಟ್ಟೆಯ ಒಂದು ವ್ಯಾಪಾರ ತಕ್ಕಂಥ ಒಂದು ಅಂಗಡಿನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಬೆಂಗಳೂರು ನಗರ ದಿನೇ ದಿನೇ ಬೆಳೀತಾ ಇದ್ದಾಗೆ ಪ್ರತಿಯೊಂದು ಮೂಲಭೂತ ಸೌಕರ್ಯ ಅನ್ನುವುದರಲ್ಲಿ ಊಟ, ಗಾಳಿ ಎಷ್ಟು ಇಂಪಾರ್ಟೆಂಟು ಅದೇ ಥರ ಬಟ್ಟೆನೂ ಇಂಪಾರ್ಟೆಂಟು. ಈಗ ಮನುಷ್ಯ ಬದುಕಬೇಕು ಅಂತ ಹೇಳಿದ್ರೆ ಹೊಟ್ಟೆಗೆ ಬಟ್ಟೆಗೆ ಅಂತಲೇ ಹೇಳ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಬೆಂಗಳೂರಲ್ಲಿ ಯಾವ ರೀತಿ ಒಂದು ಉತ್ತಮವಾದ ಗುಣಮಟ್ಟದ ಕ್ವಾಲಿಟಿ ಅಂತ ಏನು ಕರಿತೀವಿ ನಾವು, ಗುಣಮಟ್ಟದ ಬಟ್ಟೆಗಳನ್ನು ಹಳ್ಳಿ ಜನಕ್ಕೂ ಅವರದ್ದೇ ಆದ ಒಂದು ಜಾಗದಲ್ಲಿ ತೆಗೆದುಕೊಂಡ್ಬಂದು ಇಲ್ಲಿ ಒಂದು ಕಡು ಕಡಿಮೆ ಬೆಲೆಗೆ, ಅಂದರೆ ಉತ್ತಮ ಬೆಲೆಗೆ ಮಾರಾಟ ಮಾಡೋದು, ಅದು ಒಂದು ಸಮಾಜದ ಒಂದು ಸರ್ವಿಸ್ ಅಂತ ಆ್ಯಕ್ಟಿವಿಟಿ ಅಂತ ಹೇಳ್ಬೋದು ನಾವು. ಅಂದರೆ ಸಮಾಜಕ್ಕೆ ಏನು ಬೇಕಾಗಿರುತ್ತೆ ಅದನ್ನು ಒದಗಿಸ್ಕೊಳ್ತಕ್ಕಂಥ ಒಂದು ಉತ್ತಮವಾದ ಕೆಲಸನ ಇವತ್ತು ಎಸ್ ವಿ ಫ್ಯಾಷನ್ಸ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಈ ದಿನ ಅವ್ರು ಏನು ಆಫರ್ಸ್ ಇಟ್ಟಿದ್ದಾರೆ ಅಂತ ಹೇಳ್ಬೇಕಂದ್ರೆ, ಯಾವುದೇ ಒಂದು ಬ್ರ್ಯಾಂಡೆಡ್ ಶರ್ಟ್ಸ್ ತಗೊಂಡ್ರೆ ಮೂರು ಶರ್ಟ್ಗೆ ಟ್ರಿಪಲ್ ನೈನ್ ಅಂದರೆ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ. ಅದೇ ರೀತಿ ಪ್ಯಾಂಟ್ ತೊಗೊಂಡ್ರು ಮೂರು ಪ್ಯಾಂಟ್ಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅದ್ರ ಬದಲಾಗಿ ಟೀ ಶರ್ಟ್ಸ್ ತೊಗೊಂಡ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಸಿಗುತ್ತೆ, ಅಂದರೆ ನಾಲ್ಕು ಟೀ ಶರ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ಈ ಒಂದು ಅವಕಾಶನ ಈ ಸುತ್ತಮುತ್ತಲಿನ ಜಗ ಜನ ಅಂದರೆ ಈ ಭಾಗದ ಜನಗಳು, ಸುತ್ತಮುತ್ತಲಿನ ಭಾಗದ ಜನಗಳು ಅನ್ನೋದಕ್ಕಿಂತ ಹೊಸಕೋಟೆ ಜನಕ್ಕೂ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ಹೊಸಕೋಟೆಯಲ್ಲೂ ಈ ಥರದ ಒಂದು ಬ್ರ್ಯಾಂಡೆಡ್ ಶರ್ಟ್ ಆಗ್ಬೋದು, ಟೀ ಶರ್ಟ್ ಆಗ್ಬೋದು, ಬೇರೆ ಬಟ್ಟೆಗಳು ಅಂದರೆ ಬರೀ ಶರ್ಟು ಪ್ಯಾಂಟು ಟೀ ಶರ್ಟ್ ಅನ್ನೋದೇ ಅಲ್ಲ, ಇಲ್ಲಿ ಈಗ ಲೇಡೀಸ್ ವೇರ್ಸ್ ಅಂತ ಏನಂತೀವಿ, ಹೆಂಗ ಹೆಂಗಸರ ಉಡುಪುಗಳಿರ್ಬೋದು ಅಥವಾ ಮಕ್ಕಳ ಉಡುಪುಗಳಿರ್ಬೋದು. ಸೊ ಅದು ಸಿಗ್ತಾ ಇದೆ. ಅದಕ್ಕೂ ಅದಕ್ಕೂ ಅಷ್ಟೇ ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಿಂದ ಅಪ್ ಟು ಫಿಫ್ಟಿ ಪರ್ಸೆಂಟು ಬಟ್ಟೆಗಳ ಮೇಲೆ ವೇರಿ ಆಗುತ್ತೆ. ಅದು ಒಂದೊಂದು ಬಟ್ಟೆಗೆ ಬೇರೆ ಬೇರೆ ಥರ ಇರುತ್ತೆ. ಆದರೂ ಅಂದರೆ ಕಡಿಮೆ ಡಿಸ್ಕೌಂಟ್ ಅಂತ ಅಂತ ಕರೆದ್ರು ಇಪ್ಪತ್ತೈದು ಪರ್ಸೆಂಟಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆಲ್ಲನೂ ಶರ್ಟು ಪ್ಯಾಂಟು ಮತ್ತು ಟೀ ಶರ್ಟಿಗೆ ಮಾತ್ರ ಫಿಕ್ಸ್ ರೇಟ್ ಅಂತ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೋ ಒಂದು ಸೇ ಇದನ್ನು ಒಂದು ಸೇವೆ ಅಂತ ಹೇಳಬೇಕು. ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಗುಣಮಟ್ಟದ ಬಟ್ಟೆಗಳನ್ನು ತಂದು ನಿಮ್ಮ ಜಾಗದಲ್ಲಿ ಮಾರಾಟ ಮಾಡೋದಕ್ಕೆ ಬೆಂಗಳೂರಲ್ಲಿ ಸಿಗತಕ್ಕಂಥದ್ದನ್ನು, ಹೊಸಕೋಟೆಯಲ್ಲಿ ಸಿಗದೇ ಇರತಕ್ಕಂಥದ್ದನ್ನು ಸೊ ಇಲ್ಲಿ ಇವರು ಮಾಡಬೇಕು ಅಂತ ಅಂದ್ಕೊಂಡು ಈಗ ಆಲ್ರೆಡಿ ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಒಂದು ಸಾಹಸ ಮಾಡಿದಾಗೇ ಯಾವುದೇ ಒಂದು ಉದ್ಘಾಟನೆ ಮಾಡಿ ಓಪನಿಂಗ್ ಮಾಡಿ ಅದನ್ನು ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಶುರಾಂ ಶುಭ ಶುಭಾರಂಭದ ದಿವಸ ನಾನು ಅವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಳ್ತೇನೆ.
ಸರ್, ಈ ಆಫರು ಈ ಆಫರು ಎಷ್ಟು ದಿವಸ ಇರುತ್ತೆ? ಇವತ್ತೇ ಇರುತ್ತಾ ಅಥವಾ ಎಲ್ಲವರೆಗೂ ಇರುತ್ತೆ?
ಇಲ್ಲ, ಈ ಆಫರು ಕನಿಷ್ಠ ಅಂದರೂ ನಮಗೆ ಎರಡು ಮೂರು ತಿಂಗಳಂತೂ ಇದ್ದೇ ಇರುತ್ತೆ. ಅದು ಇನ್ನೂ ಮುಂದೆನೂ ಎಕ್ಸ್ಟೆಂಡ್ ಆಗ್ಬೋದು ಅಂತ ನಾವು ಅವ್ರು ಕೇಳಿದ್ದಕ್ಕೆ ನನಗೆ ಮಾಹಿತಿ ಸಿಕ್ಕಿರತಕ್ಕಂಥದ್ದು.
ಆ ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ವರದರಾಜರವರು ಇಷ್ಟೊತ್ತು ನಿಮಗೆ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಏನೇನು ಸಿಗುತ್ತೆ, ಯಾವ ಥರ ಇರುತ್ತೆ, ಯಾವ ಥರ ಬ್ರ್ಯಾಂಡೆಡ್ ಇರುತ್ತೆ, ಏನು ಆಫರ್ಸ್ ಇರುತ್ತೆ ಅಂತ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಚೈತ್ರಾರವರು ಮಾತನಾಡಿದ್ದಾರೆ, ಈ ಫ್ಯಾಷನ್ನ ಮಾಲೀಕರು ಇವರು ಚೈತ್ರಾರವರು ಕೂಡ ಮಾತನಾಡಿದ್ದಾರೆ. ಇಲ್ಲಿ ಏನೇನು ಬಟ್ಟೆಗಳು ಸಿಗುತ್ತೆ, ಯಾವ ಥರ ಬಟ್ಟೆಗಳು ಸಿಗುತ್ತೆ, ಸೊ ಜನರ ಮೇಲೆ ಏನು ವಿಶ್ವಾಸ ಇಟ್ಟಿದ್ದಾರೆ ಅಂತೇಳಿ ಇಲ್ಲಿನ ಮಾಲೀಕರು, ಈ ಎಸ್ ವಿ ಫ್ಯಾಷನ್ನ ಮಾಲೀಕರಾದಂಥ ಚೈತ್ರ ಅವರು ಕೂಡ ನಮ್ಮ ಜೊತೆ ಮಾತನಾಡಿದ್ದಾರೆ. ಸೊ ಅವರೇನು ಮಾತನಾಡಿದ್ದಾರೆ ಅಂತ ಒಮ್ಮೆ ಕೇಳೋಣ ನೋಡಿ.
S V fashion S V ಫ್ಯಾಷನ್ನಲ್ಲಿರುವಂತಹ ಒಳ್ಳೊಳ್ಳೆ ಆಪರ್ಚುನಿಟಿನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿ ಬರ್ತಿರುವಂತಹ ಮೆನ್ಸ್ ವೇರ್ ಆಗಿರ್ಬೋದು ಅಥವಾ ವುಮೆನ್ಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಇಲ್ಲಿ ಹಲವಾರು ಆಫರ್ ಆಪರ್ಚುನಿಟೀಸನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಸುತ್ತಮುತ್ತಿನ ಗ್ರಾಮಸ್ಥರಾಗಿರ್ಬೋದು ಅಥವಾ ಹೊಸಕೋಟೆಯಲ್ಲಿರೋರಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಟೆಕ್ಸ್ಟೈಲ್ನ ಸದುಪಯೋಗ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಬೆಲೆಯಲ್ಲಿ ಒಳ್ಳೆ ಒಳ್ಳೊಳ್ಳೆ ರೀತಿಯಾದಂತಹ ಒಂದು ರೀತಿಯ ಬಟ್ಟೆ ಅನ್ನೋದು ಸಿಗ್ತಾ ಇದೆ.
ಹಾಂ, ಎಲ್ಲ ರೀತಿಯಾದಂತಹ ಸ ಮೆನ್ಸು, ವುಮೆನ್ಸು ಮತ್ತು ಡ್ರೆಸ್ಸು, ಟಾಪ್ಸು ಮತ್ತು ಲೆಗ್ಗಿನ್ಸು, ಪ್ಲಾಜೋ ಸೆಟ್ಸು, ಈ ಥರದಾದಂತಹ ಲೇಡೀಸ್ಗೆ ಮತ್ತು ಕಿಡ್ಸ್ಗೆ ಈ ಒಂದು ಫ್ರಾಕ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಮಾಡರ್ನ್ ಡ್ರೆಸ್ಸಸ್ ಆಗಿರ್ಬೋದು. ಮತ್ತು ಅದೇ ರೀತಿಯಾಗಿ ಮೆನ್ಸ್ಗೆ ಹೇಳ್ಬೇಕಂತಂದರೆ ಇಲ್ಲಿ ಜೀನ್ಸ್ ಪ್ಯಾಂಟ್ಸು ಮತ್ತು ನೈಟ್ ವೇರ್ ಪ್ಯಾಂಟ್ಸು ಮತ್ತು ಶರ್ಟ್ಸು, ಈ ಥರದಾದಂತಹ ಕೆಲವೊಂದು ಐಟಮ್ಸ್ ಸಿಗ್ತಾ ಇದೆ. ಸೊ ಎಲ್ಲರೂ ಸಹ ಬರ್ತೀರ ಅಂದ್ಕೊಂಡಿದ್ದೀನಿ, ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿರುವಂತಹ ಆಪರ್ ಆಪರ್ಚುನಿಟಿನ ಎಲ್ಲರೂ ಬ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಹೆಸರು ಚೈತ್ರ ಅಂತ ಹೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಏನೋ ಒಳ್ಳೆ ಫ್ಯಾಷನ್ ಬಟ್ಟೆ ಶೋರೂಮು, ಬೆಂಗಳೂರಿಗಿಂತ ಕಡಿಮೆ ಆಗಿ ಸಿಗುವಂತಹ ಒಂದು ಶೋರೂಮನ್ನ ವಿಚಾರವನ್ನು ನಾನು ನಿಮಗೆ ಕೊಡ್ತಾ ಹೋಗಿದ್ದೀನಿ. ಇಲ್ಲಿ ಒಳ್ಳೆ ಬ್ರ್ಯಾಂಡೆಡ್ ಸಿಗುತ್ತೆ ಅಂತ ಕೂಡ ನಾನು ಮತ್ತೆನೂ ಮತ್ತೆನೂ ಹೇಳ್ತಾ, ಇವತ್ತಿನ ಈ ಬಟ್ಟೆ ಸುದ್ದಿ, ಈ ಶೋರೂಮ್ ಉದ್ಘಾಟನೆ ಆಗಿರುವ ವಿಳಾಸ ಮತ್ತು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಮುಂದೆ ಮತ್ತಷ್ಟು ಸುದ್ದಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರ ವೀಕ್ಷಕರೇ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.